ತಿದ್ದಿಯಾ? ಇಲ್ಲಿ ಮೇಲೆ ಸೇರಿಸು ಒಂದೆರಡು. ಇಲ್ಲಿ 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 ಬಿಟ್ಟಿಯಲ್ಲ, ಗ್ಯಾಪ್ ಮಾಡಿಯಲ್ಲ, ಇಲ್ಲಿ ಗ್ಯಾಪ್ ಮಾಡಿಯಲ್ಲ. ಎಲ್ಲಿ ಸೇರಿಸ್ಬೇಕು ಅದನ್ನ? ಎಲ್ಲಿ ಸೇರಿಸ್ಬೇಕು? ಹಾಂ, ಮತ್ತೆ ಹಾಂ ಹಾಂ ಇದನ್ನ ಇಲ್ಲಿಗೆ ಹಚ್ಚು. ಇಲ್ಲಿ ಇದು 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 ಇಲ್ಲಿಗೆ ಇಲ್ಲಿಗೆ ಟಚ್ ಮಾಡು. ಹಾಂ, ಗುಡ್. ಈ ಸೈಡ್, ಈ ಸೈಡ್. ಗುಡ್. ಇವು ಇಲ್ಲಿ ಬಿಟ್ಟಿಯಲ್ಲ, ಇಲ್ಲಿ. ಹಾಂ, ಗುಡ್. ಇಲ್ಲಿ. ಹ್ಞೂ, ಗುಡ್. ಹ್ಞೂ, ತಿದ್ದ್ಯಾ? ಹ್ಞೂ, ತಿದ್ದು. ಹ್ಞೂ, ತಿದ್ದು. ಹಾಂ, ಏನದು? ಹಾಂ, ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಇಲ್ಲಿಂದ. ಹಾಂ, ಹಂಗಲ್ಲಮ್ಮ, ಹಿಂಗೆ ಹೋಗ್ಬೇಕು. ಹ್ಞೂ, ಇಲ್ಲಿಂದ ಹೋಗು, ಇಲ್ಲಿಂದ ನೀಟಾಗಿ ಹೋಗು. ಅಲ್ಲಲ್ಲಮ್ಮ, ಇಲ್ಲಿ ಇಲ್ಲಿ. ಹಾಂ, ನೀಟಾಗಿ ತಿದ್ದು. ಹ್ಞೂ, ಗುಡ್. ಹ್ಞೂ, ಗುಡ್. ಇದೇನ ಹೇಳ, ನೀಟಾಗಿ ಕುತ್ಕ ಫಸ್ಟ್. ಇದೇನ? ಜೋರಾಗಿ ಹೇಳ, ಕೇಳಂಗಿಲ್ಲ ಇಲ್ಲಿ. ಹ್ಞೂ, ಇದು ಜೋರಾಗಿ ಹೇಳ್ಬೇಕು. ಏನು? ಹಾಂ, ಜೋರಾಗಿ ಹೇಳ್ಬೇಕು. ಹ್ಞೂ.